ನಮಸ್ಕಾರ, ನಿಮ್ಮ Savi Sampu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮುಳುಗಾಯಿಯಿಂದ ಸರಳವಾಗಿ ಎಣ್ಣೆಗಾಯಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಕಡಾಯಿಗೆ 2ರಿಂದ 3 ಟೀ ಸ್ಪೂನಷ್ಟು ಶೇಂಗಾ ಬೀಜವನ್ನು ಫ್ರೈ ಮಾಡ್ಕೋಬೇಕು. ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ತುಂಬ ಜಾಸ್ತಿ ಹುರಿಬಾರ್ದು, ಸೀದೋಗ್ಬಿಡುತ್ತೆ. ಇಷ್ಟಾಗಿದ್ದರೆ ಸಾಕು. ನಂತರ 2 ಟೀ ಸ್ಪೂನಷ್ಟು ಹುರಿಗಡಲೆ ಅಥವಾ ಪುಟಾಣಿಯನ್ನು ಫ್ರೈ ಮಾಡ್ಕೊಳ್ಳಿ. ಪುಟಾಣಿ ಕೂಡ ಇಷ್ಟು ಫ್ರೈ ಆಗಿದ್ದರೆ ಸಾಕು. ಈ ಶೇಂಗಾ ಮತ್ತು ಪುಟಾಣಿ ಬಿಸಿ ಇರುವಾಗ ಮಿಕ್ಸರ್ ಮಾಡಿದರೆ ಚೆನ್ನಾಗಾಗೋದಿಲ್ಲ. ಹಾಗಾಗಿ ತಣ್ಣಗಾದ ನಂತರ ಸಣ್ಣ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸಾಧ್ಯವಾದಷ್ಟು ಸಣ್ಣ ಮಾಡ್ಕೊಳ್ಳಿ. ಇಷ್ಟಾಗಿದೆ ಸಾಕು. ನಂತರ ಒಂದು ಕಡಾಯಿಗೆ ನಾನು ಎಣ್ಣೆಗಾಯಿ ಪಲ್ಯ ಮಾಡ್ತಿರೋದ್ರಿಂದ ಮೊಸರು ನೀಡೋ ಚಮಚದಲ್ಲಿ 4 ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹದವಾಗಿ ಕಾದ ನಂತರ ಅರ್ಧ ಚಮಚ ಸಾಸಿವೆ. ಈ ಪಲ್ಯಕ್ಕೆ ಕಪ್ಪು ಎಳ್ಳು ಮುಖ್ಯ ಆಗಿರೋದ್ರಿಂದ 2 ಟೀ ಸ್ಪೂನಷ್ಟು ಕಪ್ಪು ಎಳ್ಳು ಹಾಕ್ತಾ ಇದ್ದೀನಿ. ಅದು ಚಟಪಟ ಸಿಡಿದ ನಂತರ ಮೀಡಿಯಂ ಸೈಜಿನ 2 ನೀರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ಟವ್ ಮೀಡಿಯಂ ಫ್ಲೇಮಲ್ಲೇ ಇರಲಿ. ಮನೆಯಲ್ಲೇ ರೆಡಿ ಮಾಡ್ಕೊಂಡಂತಹ 1.5 ಟೀ ಸ್ಪೂನಷ್ಟು ಸಾಂಬಾರು ಪುಡಿ, 1/4 ಟೀ ಸ್ಪೂನಷ್ಟು ಅರಿಶಿಣ ಪುಡಿ, ಮನೆಯಲ್ಲೇ ರೆಡಿ ಮಾಡಿಕೊಂಡಂತಹ 1.5 ಟೀ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊಂಡು ಪುನಃ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಹುಣಸೆ ಹಣ್ಣಿನ ರಸನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. 1 ಟೀ ಸ್ಪೂನಷ್ಟು ಬೆಲ್ಲವನ್ನು ಸೇರಿಸ್ಕೊಂಡು ಪುನಃ ಮಿಕ್ಸ್ ಮಾಡ್ತಾಯಿದ್ದೀನಿ. ಅರ್ಧ ಒಳಕೆ ಕೊಬ್ಬರಿ ತುರಿಯನ್ನು ಸೇರಿಸ್ಕೋಬೇಕಾಗತ್ತೆ, ಯಾಕಂದರೆ ಕೊಬ್ಬರಿ ತುರಿ ಹಾಕೋದ್ರಿಂದ ಪಲ್ಯ ತುಂಬ ರುಚಿಯಾಗುತ್ತೆ. ಹಾಗೆ ನಾವು ಮಿಕ್ಸರ್ ಮಾಡ್ಕೊಂಡಿದ್ವಲ್ಲ ಶೇಂಗಾ ಪುಟಾಣಿ ಪುಡಿಯನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು 6 ಟೀ ಸ್ಪೂನಷ್ಟು ಕುರಿಶಣ್ಣಿ ಪುಡಿ ಅಥವಾ ಗುರಾಳ್ ಪುಡಿಯನ್ನು ಸೇರಿಸ್ಕೊಳ್ಳಿ. ಪುನಃ ಮಿಕ್ಸ್ ಮಾಡಿ. ನಾನು ಮುಳುಗಾಯಿಂದ ಎಣ್ಣೆಗಾಯಿ ಮಾಡೋದ್ರಿಂದ ಬಲಿತ ಮುಳುಗಾಯಿಗಿಂತ ಎಳೆ ಮುಳುಗಾಯಿಂದ ಪಲ್ಯ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಹಾಗಾಗಿ ನಾನು ಎಳೆ ಮುಳುಗಾಯಿ ತಂದು ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಈ ಮುಳುಗಾಯಿನ ತುಂಬಿನ ಭಾಗದಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಮುಳುಗಾಯಿ ಅಂದರೆ ಹುಳನೂ ಇರ್ತವೆ ಒಂದೊಂದು ಸಲ. ಹಾಗಾಗಿ ನಾವು ಈ ಥರ ಕಟ್ ಮಾಡಿ ನೋಡಿದಾಗ ಯಾವುದೇ ಹುಳ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡು ಅದರಲ್ಲಿ ಪಲ್ಯ ಮಾಡ್ಕೋಬೋದು. ನಾನು ಈ ಮುಳುಗಾಯಿಯನ್ನು ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಗಮನಿಸಿಯೇ ಪಲ್ಯ ಮಾಡ್ತಾಯಿದ್ದೀನಿ. ನೋಡಿ, ಈ ಭಾಗದಲ್ಲೂ ಏನೂ ಇಲ್ಲ, ಈ ಭಾಗದಲ್ಲೂ ಏನೂ ಇಲ್ಲ. ಪುನಃ ಹೀಗೆ ಕಟ್ ಮಾಡ್ತಿದ್ದೀನಿ ನೋಡಿ, ಈ ಭಾಗದಲ್ಲೂ ಏನೂ ಇಲ್ಲ. ಆರಾಮಾಗಿ ಈ ಪಲ್ಯ ಮಾಡ್ಬೋದು. ಹೀಗೆ ನಾನು ಮಾರ್ಕೆಟಿಂದ ತಂದಂತಹ ಅರ್ಧ kg ಮುಳುಗಾಯಿನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಮುಳುಗಾಯಿ ಹೆಚ್ಚಿದ ತಕ್ಷಣ ತಣ್ಣೀರಲ್ಲಿ ಹಾಕ್ಕೋಬೇಕಾಗತ್ತೆ, ಇಲ್ಲಾಂದರೆ ಒಳಭಾಗ ಎಲ್ಲ ಕಪ್ಪಾಗಿಬಿಡುತ್ತೆ. ನಾವು ರೆಡಿ ಮಾಡಿಕೊಂಡಂತಹ ಒಗ್ಗರಣೆ ಅಥವಾ ಮಸಾಲೆ ತಣ್ಣಗಾಗಿರೋದ್ರಿಂದ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಕಟ್ ಮಾಡಿಕೊಂಡಂತಹ ಮುಳುಗಾಯಿಗೆ ಈ ಮಸಾಲೆಯನ್ನು ತುಂಬಿಕೊಳ್ತಾ ಹೋಗಬೇಕು. ಮಸಾಲೆ ಎಲ್ಲ ಭಾಗಕ್ಕೂ ಹತ್ತಬೇಕು. ಅಂದರೆ ಉಪ್ಪು, ಖಾರ, ಹುಳಿ, ಸಾಂಬಾರು ಪುಡಿ ಇವೆಲ್ಲ ಹಾಕಿ ಬೇಯಿಸುವಾಗ ಇಡೀ ಮುಳುಗಾಯಿಯೇ ರುಚಿಯಾಗಿರುತ್ತೆ.
ಹೀಗೆ ಎಲ್ಲ ಮುಳುಗಾಯನ್ನು ಮಸಾಲೆ ತುಂಬಿಕೊಂಡು ರೆಡಿ ಮಾಡ್ಕೊಳ್ಳಿ. ನಂತರ ಒಂದು ಬಾಣಲೆಗೆ ಮೊಸರು ನೀಡೋ ಚಮಚದಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಎಣ್ಣೆಯಲ್ಲಿ ಚೆನ್ನಾಗಿ ಮಾಗೋ ಹಾಗೆ ಎಲ್ಲ ಮುಳುಗಾಯಿನೂ ಆ ಎಣ್ಣೆಯಲ್ಲಿ ಫ್ರೈ ಮಾಡಿ. ಒಂದೆರಡು ನಿಮಿಷದ ನಂತರ ಉಳಿದ ಮಸಾಲೆಯನ್ನು ಸೇರಿಸಿ, ಹಾಗೆ ಮಸಾಲೆ ಇದ್ದ ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ಕೊಂಡು ನೀರು ಸೇರಿಸ್ಕೊಳ್ಳಿ. ಹಾಗೆ ಪಲ್ಯದ ರಸಕ್ಕೋಸ್ಕರ 1.5 ಲೋಟದಷ್ಟು ನೀರು ಹಾಕಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ. ಈ ಮುಳುಗಾಯಿ ಪಲ್ಯ ರುಚಿಕಟ್ಟಾಗಿರಬೇಕು ಅಂತಂದರೆ ಮುಳುಗಾಯಿ ಒಳ್ಳೆ ಹದವಾಗಿ ಬೇಯಬೇಕು. ಕಡಿಮೆನೂ ಬೇಯಬಾರ್ದು, ಜಾಸ್ತಿನೂ ಬೇಯಬಾರ್ದು. ಮುಳುಗಾಯಿ ಗಟ್ಟಿ ಇರುವಾಗಲೇ ಆಫ್ ಮಾಡಬೇಕು. ಸ್ಟವ್ ಬೇಗನೆ ಆಫ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಆ ಬಿಸಿಗೆ ಮುಳುಗಾಯಿ ಮಾಗಿ ಬಿಡುತ್ತೆ. ಈ ಮುಳುಗಾಯಿ ಪಲ್ಯ ರೊಟ್ಟಿ ಜೊತೆ, ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಕೂಡ ಈ ಪಲ್ಯವನ್ನು ಟ್ರೈ ಮಾಡಿ. ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.